ಮಾತನ್ನ ಹೇಳ್ತಾ ಇದೀವಿ ವಿದ್ಯೆಗೆ ವಿನಯವೇ ಭೂಷಣ ಅನ್ನತಕ್ಕಂತ ಮಾತನ್ನ ಹೇಳ್ತಾ ಇದೀವಿ ವಿದ್ಯೆಗೆ ವಿನಯವೇ ಭೂಷಣ ಮಾತಿಗೆ ಮೃದುತ್ವವೇ ಭೂಷಣ ಅನ್ನತಕ್ಕಂತ ಮಾತನ್ನ ಹೇಳ್ತಾ ಇದೀವಿ ಇವತ್ತು ಅಲ್ಟಾಲ್ ಕಲ್ಮೇಶನ್ ಅವರು ಏನ್ ಮಾತಾಡ್ತಾರ ಮಾತಾಡಿದೆಲ್ಲ ಏನಾಗ್ತದೆ ಕೇಳ್ರ ಮುತ್ತಾಗ್ತದ ಮುತ್ತಾಗ್ತದ ಮಾತ ಮಾತ ಏನಾಗ್ತದೆ ಕೇಳ್ರ ಮತನ ಆಗೋದಿಲ್ಲ ರತನ ಆಗ್ತದ ಅಂತ ಮಾಳಿಗ್ರಹನ ಮಠಮನಿ ಒಳಗ ವಶಃ ಬೆರಳೆಣಿಕೆ ಜನರೊಳಗೆ ನಮ್ಮ ಅರಟಾಳ ಕಲ್ಮೇಶ್ ಅವರು ಕೂಡ ಒಬ್ಬರು ಅವ್ರ ಸಾಹಿತ್ಯ ಹೆಂಗೈತೆ ಅಂತ ಕೇಳ್ರೆ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ ಕುಂತ ಕೇಳರಿ ದೈವ ಅಂತಕ್ಕಂಥ ಇಂಗ್ಳೇಶ್ವರ ಸಿರ್ಸೈಲ್ ಅವರ ಹಾಡಿರತಕ್ಕಂಥ ಹಾಡು ಏನದ ನೋಡು ಸಾಧಾರಣ ಇವತ್ತು ಇಪ್ಪತ್ತೈದು ವರ್ಷ ಮುಗುದದ ಸರ್ ಆ ಹಾಡ ಎಲ್ಲಿ ಬೇಕಾದಲ್ಲಿ ಹಾಡಿರೋ ಕೂಡ ಯಾರು ಸಾಹಿತ್ಯಪ್ಪ ಅಂತ ಕೇಳಿದ್ರೆ ಅದು ಅರಿಟಾಳ ಕಲಮೇಶ್ರು ಸಾಹಿತ್ಯ ಅಂತ ಹೇಳಬೇಕು ಆ ಹಾಡಿನ ಹಾಡಿದಾನು ಕಲಿಮೇಶ ಸಣ್ಣವ ಕೆನಕ ಬೇಡ ಮಿಡಿ ಅಂತ ಅಂತೇಳಿ ಆ ಹಾಡಿರ್ತಕ್ಕಂಥ ಹಾಡು ಅಂಥದ್ದು ಬಹುಶಃ ಆ ಸಾಹಿತ್ಯ ಎಷ್ಟು ವರ್ಷ ಗತಿಸಿದ್ರು ಕೂಡ ಆ ಸಾಹಿತ್ಯ ಇನ್ನೂ ತನ್ನ ವೇಟೇಜನ್ನು ಕಳೆದುಕೊಂಡಿಲ್ಲ ಸರ್ ಹೆಂಗ ಇನ್ನು ಇನ್ನೂ ಕೂಡ ಇನ್ನೂ ಅವಳ್ತಾಳ ಕಲಿಮೇಶ್ ಅವರ ಹಾಡ ಹೇಳಿ ಎಷ್ಟೋ ಮಸಲ್ದಾಗ ನಾವು ನೀವೆಲ್ಲ ಕೇಳಿವಿ ಸರ್ ಬಹುಶಃ ಭಂಡಾರ ಚರ್ಚೆ ಜಾಡಿ ಚರ್ಚೆ ಇಟ್ಟು ಹೊತ್ತಿನೊಳಗೆ ನಾವೆಲ್ಲ ಕೇಳಿದೀವಿ ಹಾಲಪ್ಪನ ಹಲಪ್ಪನ ನಾವೆಲ್ಲ ಕೇಳಿದೀವಿ ನೀವು ಕೇಳಿರಿ ಮಾರತೇನ ಏನಂತ ಕೇಳಿದ್ರೆ ಕಂಬಳಿ ಶ್ರೇಷ್ಠ ಭಂಡಾರ ಶ್ರೇಷ್ಠ ನಾವು ಅಷ್ಟೇ ಮಾತಾಡ್ತಿರ್ತೀವಿ ಅನುಭವ ಇದ್ದಲ್ಲಿ ನಾವು ಕೂಡ ಭಾಗಿಯಾಗಬೇಕು ಏನ್ ಸಿಗ್ತೈತಿ ಅಂತ ಕೇಳಿದ್ರ ಅದ್ರೊಳಗೆ ಇಟ್ಟಿರೋ ಗುರುಗಳ ನೀವೇನ್ ಇಡ್ಬೇಕು ಸರ್ ಜಾಡಿ ಮತ್ತು ಕಂಬಳಿ ಜಾಡಿ ಎಲ್ಲಿ ಇಡ್ತೀವಿ ಕಂಬಳಿ ಎಲ್ಲಿ ಇಡ್ತೀವಿ ಏನು ಬೆಲೆ ಅದ ಜಾಡಿಗೇನು ಬೆಲೆ ಅದ ಎಟ್ಟ ಎಳಿ ಇರ್ಬೇಕು ಎಟ್ಟು ಮುತ್ತಿ ಎಳಿದ್ರೆ ಅದು ಯಾರಿಗ ಒಪ್ತದ ಅನ್ತಕ್ಕಂಥದನ್ನ ಅದಕ್ಕೆ ಸಂಕೇಶ್ವರದೊಳಗೆ ಹೈಯೆಸ್ಟ್ ಕಲ್ಮೇಶನ್ ಅವರು ಕಂಬ್ಳಿ ಬದಲು ಮಾತಾಡಿದ್ರಂತ ನಮ್ಮ ಅದ ಹಾಲಪ್ಪನ ಹೇಳ್ತಾ ಇದ್ದಾನೆ ಸರ್ ಬಹುಶಃ ಕಂಬಳಿ ಬಗ್ಗೆ ಸ್ಪಷ್ಟವಾಗಿ ಜಾಡಿ ಬಗ್ಗೆ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ಹಾಲು ಮತದೊಳಗೆ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಅವ್ರ ಬಾಟ್ಲೆ ಹಾಡು ಅಲ್ಟಳ ಕಲ್ಮೇಶ್ ಅಂತ ಹೇಳ್ಬೇಕು ಸರ್ ಅಲ್ಟಳಕ್ ಕಲ್ಮೇಶ್ ಅಂತ ಹೇಳ್ಬೇಕು ಜಾಡಿ ಎಲ್ಲಿ ಇಡ್ತೀವಿ ಅಂತ ಕೇಳಿದ್ರೆ ಅದೆಲ್ಲ ಇರ್ಬೇಕು ಜಾಡಿ பூஜேரி மேலின மேல ஜ டொள்ளினாடி கம்பளிய டொள்ளின தலைகிட்டு டொள்ளினை அல்ட்ட கை எத்தி பந்து கை எத்தி கை எத்திசா நானே அவ்வளோதான் கூட ஜாடிய டொள்ளின மேல் இத்தத டொள்ளியல் இத்தளி தலைகிட்டு ஆடத்தக்க ಉತ್ತಮ ಸಾಹಿತ್ಯಗಾರ ಉತ್ತರ ಕರ್ನಾಟಕದ ಜಾನಪದ ಏನದಾರ ನೋಡ್ರಿ ಅಂದ ಹಾಡು ಬಿಟ್ಟಣ್ರಿ ಯಾಕಂತ ಕೇಳಿದ್ರ ಬಸವಣ್ಣ ಬಾಗೇವಾಡಿಯ ಮಾದನ ಶೆಟ್ಟಿ ರಾಷ್ಟ್ರ ಪ್ರಶಸ್ತಿ ಪಡೆದ ಕಲ್ಮೇಶನ ಪದಗಳ ಮೇಲೆ ಬಹುಶಃ ಬರ್ದಿದ್ರ ಅವ್ರೊಂದು ಒಂದು ಹಾಡ ಯಾವುದಂತ ಕೇಳಿದ್ರೆ ಐ ಅಯ್ಯೋ ಎ ಕುಡುಕ ಕುಡುಕ ಕುಡದ ಮಾಡಿದೀವಿ ಬಾಳ್ವೆ ಕೆಡಕ ದಾರು ಕುಡ್ದ ನೀ ದಾರಿ ಬಿಟ್ಟಾರ ಮುರ್ಕೊಂಡೆ ನಿನ್ನ ಎಡಕ ಹೊಲಮಣಿ ಮಾರಿದಿ ಹನಕ ಸ್ವಲ್ಪ ತುಳಿಲಿಲ್ಲ ತುಣಕ ಹೆಂಡ್ರ ಮಕ್ಕಳು ಅಳ್ತಾರೋ ನಿನ್ನ ಹೆಣಕ ಅಣತಕ್ಕಂಥ ಅಳ್ಟಾಳ ಕಲ್ಮೇಶ್ ಹಾಡ ಇಡೀ ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಹಾಡಿರ್ತಕ್ಕಂಥ ಪದ್ಯ ಯಾವ್ದು ಅಂತ ಕೇಳಿದ್ರೆ ಭಜನಾ ಪದ್ಯ ಅದ ಭಜನಾ ಪದ್ಯ ಭಜನಾ ಪದ್ಯ ಒಂದು ಅಲ್ಲ ಎರಡು ಅಲ್ಲ ಆಕೆ ಏನು ಮಾಡಾಳಂದ್ರೆ ಸರಸ್ವತಿ ದೇವಿ ಅಳ್ಟಾಳ ಕಲ್ಮೇಶಿ ಆಲಿಗೆ ಮೇಲೆ ಕೂತ್ ಕುಣಿದ ಆಡ್ತಾಳೆ ಹಂಗೆ ಏನಾಗೈತೆ ತೆಗೆದ ಶಕ್ತಿ ಆಗ್ಯದ ಸರ್ ಅವ್ರು ದುಡ್ದಾರ ಸರ್ ದುಡ್ದವ್ರಿಗೆ ದೇವ್ರ ರೊಟ್ಟಿ ಕೊಟ್ಟ ಕೊಡ್ತಾನೆ ಯಾರ ಅವ್ರು ಹೇಳ್ತಾರೆ ಇಲ್ಲಿ ಯಾಕಂತ ಕೇಳ ಅವ್ರಿಗೆ ಎಷ್ಟು ತಿಳಿದೈತಿ ಅವ್ರು ಹೇಳ್ತಿರ್ತಾರೆ ಇವ್ರಿಗೆಷ್ಟು ತಿಳಿದೈತಿ ಇವ್ರು ಹೇಳ್ತಿರ್ತಾರ ಬಂಡಾರದ ಹೇಳಿಬಿಟ್ರಿ ಬಿಟ್ರೆ ಯಾಟಾಳ ಕಲ್ಮೇಶ್ ಡಂಕನಾಡ ದೈಗೊಂಡ ಗೌಡನ ಬಾಳ್ವೆ ಬಡತಾನವನ್ನು ಉದ್ಧಾರ ಮಾಡಿದ್ ಯಾವ್ದು ಅಂತ ಕೇಳಿದ್ರ ಬಂಡಾರ ಅನ್ತಕ್ಕಂತ ಮಾತನ್ನ ಹೇಳಿದ್ರು ಮತ್ತೊಂದು ನಮ್ಮ ಅಮೋಘ ಶುದ್ಧನ ಮಟಮನಿ ಒಳಗ ಮಾಯದ ಮಗ ಯಾರಪ್ಪ ಅಂತ ಕೇರ ನಾಥಾಪೋತೆ ಗ್ರಾಮದ ಜಬಗೊಂಡು ಗೌಡ ಕಣಬಾಗಿ ಮಕ್ಕಳಿಲ್ಲ ಅಂತ ತಿಳಿದ ಬಾರಾದ ಒಳಗ ಇನ್ನೇನು ವಿಸಾ ಕುಡ್ದು ಸಾಯಿ ಬೇಕನ್ನು ಹೊತ್ತಿನೊಳಗೆ ಕೊರವಂಜಿ ಬಂದು ಹೇಳ್ತಾಳೆ ಮಕ್ಳು ಬೇಕಾದ್ರೆ ಪಟ್ಟಣಕ್ಕೆ ಹೋಗೋರು ಪಟ್ಟಣ ಕೆಳಗೆ ಅರಿಕೇರಿ ಹರಿಕೇರಿ ಆಗ ಮುತ್ಯ ಅಮೋಘ ಶುದ್ಧ ಮಕ್ಕಳು ಕೊಟ್ಟು ಅಂತ ಹೇಳಿ ಹೇಳಿದ್ ಹೊತ್ತಿನೊಳಗೆ ಅಮೋಘ ಶುದ್ಧ ಪ್ರಸಾದ್ ಗಂಟಪ್ಪ ಭಂಡಾರ ನಿಂಬಿಕಾಯನ್ನು ಕೊಟ್ಟ ಅವಾಗ ಲಿಂಗ ಹುಟ್ಟಿದಂತಕ್ಕಂಥ ವಿಚಾರನ ಹೇಳಿದರು ಇನ್ನು ಮತ್ತೊಂದು ಹೇಳಿದರು ವೆಂಕನಗೌಡ ಶಿವಲಿಂಗಮ್ಮನ ಪುಣ್ಯ ಉದುರದಲ್ಲಿ ಹುಟ್ಟಿದವ ಯಾರಂತ ಕೇಳಿದ್ರ ನಮ್ಮಪ್ಪ ಬಿಸರ್ಗಿ ಬುಳ್ಳನ ಬಹುಶಃ ಭಾಳ ಸಿದ್ಧಾಟಿಗೆ ಮಾಡಿದ ನಾವು ಬುಜರ್ಗಿ ಬುಳ್ಳಣ್ಣ ಅಂತ ಸಾಕು ಮಗನೂ ಕೂಡ ಯಾರಪ್ಪ ಅಂತ ಇದು ಬಂಡಾರದಿಂದ ಹುಟ್ಟಿರ್ತಕ್ಕಂಥ ವಿಷಯ ಬಹುಶಃ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ಇನ್ನು ಅವತಾರೌದು ಸಿದ್ಧ ದೇವೇಂದ್ರ ಬಿಳಿಯನ್ಸಿದ್ಧ ಆಚಾರ್ಯಗಳು ಸೋಮಾನ ಮಧ್ಯೆ ಕಡಿ ಹುಟ್ಟು ಕಣ್ಣು ಮುತ್ಯ ಯಾರಂತ ಕೇಳಿದ್ರೆ ನಮ್ಮ ಪದ್ಮಾದೇವಿ ಪದ್ಮಾದೇವಿ ಕೊಟ್ಟು ಕಳಿಸ್ತಾರೆ ಪುಣ್ಯದ ಮಗನನ್ನು ನಾಲ್ಕು ಮಂದಿ ನನಗೆ ಬೆನ್ನಿಗೆ ಬುಸಾ ಬೇಕು ಹೋಗಿ ಕೇಳಿದೆ ಹೊತ್ತಿನೊಳಗೆ ಅರಿಕೇರಿ ಅಮೋಗ ಶಿದ್ದು ಭಂಡಾರ ಕೊಟ್ಟು ಕಳಿಸಿದ ಆ ಭಂಡಾರದಿಂದ ಹುಟ್ಟಿದವರು ಯಾರಂದ್ರೆ ನಾಲ್ಕು ಮಂದಿ ಅಂತಕ್ಕಂಥದ್ದನ್ನು ಕೂಡ ಭಾಳ ಸ್ಪಷ್ಟವಾಗಿ ನಮ್ಮ ಅಳ್ಟಾಳ್ ಕಲ್ಮೇಶನ್ ಅವರು ಒಂದು ಅಲ್ಲ ಎರಡು ಅಲ್ಲ ಹಲವಾರು ಉದಾಹರಣೆಗಳನ್ನ ಭಂಡಾರದ ಕೊಟ್ಟಿರಿ ಕಂಬಳಿ ಮತ್ತು ಜಾಡಿ ಬಗ್ಗೆ ಕೊಟ್ಟಿರಿ ನಿಮಗೆ ಎರಡೂ ಸಂಘದ ಪರವಾಗಿ ಕಮಿಟಿ ಪರವಾಗಿ ತುಂಬ ಅಭಿನಂದಿಗಳು ಸರಿಸ್ತಾ ಇದ್ದೇನೆ ಪುಂಡ್ಲಿಕನ ಹಳ್ಳೂರ್ದವ್ರು ಹೇಳಿದ್ರು ತಪಸಿ ಸಿದ್ದನಗೌಡಪ್ಪ ಅಂತ ಕೇಳ್ರೆ ಹದಿನೆಂಟು ಪುರಾಣಗಳ ಪಂಡಿತ ಹೌದು ಅಂಥವ್ರು ಜೋಡಿ ಅಲ್ಟಾಳ ಕಲ್ಮೇಷಿ ಹಾಡಿ ಬಹುಶಃ ನಾಡನ್ನು ಸುತ್ತಾಡಿರ್ತಕ್ಕಂಥ ಇತಿಹಾಸದ ಊರು ಯಾವುದಂದ್ರೆ ಅಳುಗಡಿ ಗ್ರಾಮ ಅಂತಕ್ಕಂಥದನ್ನು ಹೇಳಿದ್ರು ಪುಂಡ್ಲಿಕನ ನಿಮಗೂ ಕೂಡ ಧನ್ಯವಾದಗಳು ಒಬ್ಬೊಬ್ಬರು ಕಲಾವಿದ್ರಿ ಬೆಳಿಬೇಕಾದ್ರೆ ಒಂದೊಂದು ಭೂಮಿ ಮ್ಯಾಲ ಏನು ಮಾಡ್ತಾ ಇರ್ತಾರೆ ಅದಕ್ಕೆ ಹಲವು ಮಾತೇನ ಶ್ರೀಗುರುವೆ ನೀನಿಟ್ಟ ಪಾದವೇ ಸುಕ್ಷೇತ್ರವಯ್ಯ ಜಲವೇ பாவன தீர்பய சுலப கிருபையாகும் எம்பி வடோழி இட்டராய திருகாட் நாடத இது அளகுடி நாட ಅಂತ ಪುಣ್ಯಮಯ ಜಾಗದಾಗ ಯಾರು ಹಾಡ್ಯಾರಲ್ಲ ಎಲ್ಲಾ ಕಲಾವಿದರು ಬೆಳೆದಿದ್ದಾರೆ ಇದೇ ಗ್ರಾಮದ ಹನುಮಂತ ಮಾಸ್ತರ್ ನಾಡನ್ನು ಸುತ್ತಾಕ್ತಾ ಇದ್ದಾನೆ ಸಂಭಾಷಗಾರನಾಗಿ ಇನ್ನು ಅಳಗೋಡಿಯ ನಮ್ಮ ಹೌದು ಸಿದ್ಧ ಹಾಡ್ತಾ ಇದ್ದಾನೆ ಅವರು ಕೂಡ ನಾಡನ್ನು ಸುತ್ತಾಕ್ತಾ ಇದಾರೆ ಇದೇ ನಾಡಿನೊಳಗೆ ನಮ್ಮ ಆಲಕ್ನೂರದ್ ಬಂದಿರ್ತಕ್ಕಂತ ಬಸವರಾಜ್ ಅಳ್ತಾಳ ಬರ್ತಾನ ಅಂತ ತಿಳಿದು ನೀರ್ ತಿರುವಿಲಿ ಇಲ್ಲಿ ಹಾಡ ಕೇಳಾಕ್ ಬಂದ್ ಸರ್ ಅಂತ ಅಭಿಮಾನ ಬಂದು ಬೆಳಗದಾರ್ ನಿಮ್ ಮೇಲೆ ಇಲ್ಲಿ ನೋಡ್ರಿ ಎರಗಟ್ಟದಿಂದ ಅವ್ನು ನಾಳೆ ಡ್ಯೂಟಿ ಇದ್ರು ಕೂಡ ಅಳ್ಟಾ ಕಲ್ಮೇಶಿ ಬಂದಾನ ಅಂತ ಹೇಳಿ ಒಂದರ ಸಂದ್ ಕೇಳಿ ಬಂದಾನ ಮಗ ತಮ್ಮ ಕೊಟ್ಟ ವಿಷಯ ಇನ್ನೊಮ್ಮೆ ದಯಮಾಡಿ ಈ ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ ಕಲಾಭಿಮಾನಿಗಳಾಗಿರ್ತಕ್ಕಂಥ ಭಂಡಾರದ ಬಗ್ಗೆ ಬಹಳ ಅದ್ಭುತಪೂರ್ವವಾಗಿ ಮಾತಾಡಿರುತ್ತ ನಿಮ್ಮ ಭಂಡಾರಕ್ಕೆ ಅದಕ್ಕೆ ಹೇಳ್ತೀವಿ ನಾವು ಎಲ್ಲಾ ಕಡೆ ಭಾವತ್ ಕಡೆ ಹೇಳ್ತಾ ಇರ್ತೀವಿ ಬುಟ್ಟಿ ಬುಟ್ಟಿ ಬಂಗಾರ ಬಟ್ ಬಂಗಾರ ಶ್ರೇಷ್ಠ ಅಂತಕ್ಕಂಥ ಮಾತನ್ನ ಹೇಳ್ತಾ ಇರ್ತೀವಿ ಈ ಭಂಡಾರದ ಪದ್ಯವನ್ನು ಕೇಳಿ ಮಾರ್ಗದೊಳಗ ವೀರ ಕ್ರಾಂತಿವೀರ್ ರಾಯನ ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ ನಮ್ಮ ಈ ಜಾತ್ರಾ ಕಮಿಟಿ ಹಿರಿಯರಾಗಿರ್ತಕ್ಕಂಥ ಇಟ್ಟಲ್ಕ ಹಳ್ಳೂರ್ ಅವರು ನೂರ ಒಂದು ರೂಪಾಯಿ ಕಲಾಕಾರಿಗೆ ಕೊಟ್ಟಿದ್ದಾರೆ ಇನ್ನು ಅದೇ ತೆರನಾಗಿ ಪುಂಡ್ಲಿಕಣ್ಣ ಹಳ್ಳೂರು ಅವರು ಕೂಡ ಎರಡೂ ಕಲಾ ಸಂಘಕ್ಕೂ ಕೂಡ ಪ್ರತಿ ಸಂದಿಗೆ ಬಹುಶಃ ನಾನು ಎಲ್ಲ ಕಡೆ ನೋಡಿದ್ದೀನಿ ಸರ್ ಒಂದು ಶಾಲೆ ಹಾಕಿರ ಒಂದು ಬಿಡ್ತಾರೆ ಆದ್ರೆ ನಿಮಗೆ ಸಂಧಿಗೊಮ್ಮೆ ಮೈಸೂರು ಪೇಟ ಏನು ಶಾಲ ಏನ್ ಮಾಲಿ ಇಂತ ಕಲಾವಿದರನ್ನ ಪೋಷಣೆ ಮಾಡಿ ಬೆಳೆಸತಕ್ಕಂಥ ಊರ್ ಯಾವ್ದು ಅಂತ ಕೇಳಿದ್ರೆ ಅದು ಅಳುಗಡಿ ಗ್ರಾಮ ಬಹಳ ಅಭಿಮಾನದಿಂದ ಹೇಳ್ತಾ ಇದ್ದಾನೆ ಪುಂಡ್ಲಿಕ್ಕನ ಹಳ್ಳೂರು ಅವರು ಕೂಡ ಎರಡೂ ಸಂಘಕ್ಕ ನೂರು ರೂಪಾಯಿ ಕೊಟ್ಟಿದ್ದಾರೆ ಮತ್ತೊಂದು ಮಾಡಿದ್ರು ಅವರು ಇಲ್ಲಿ ಸಂವಾದ ಮಾಡತಕ್ಕಂತ ನಮ್ಮ ಮುತ್ತಪ್ಪನ್ನೂ ಕೂಡ ನೂರ್ ರೂಪಾಯಿ ಯಾಕಂದ್ರ ಬಹಳ ದಿನದಿಂದ ಹಿರಿಯ ಕಲಾವಿದ್ರು ನಡ್ಸ್ಕೊಂಡು ಹೊಂಟ ಅಂತ ತಿಳಿದ್ ಅವನಿಗೂ ಕೂಡ ಒಂದ್ ನೂರ ರೂಪಾಯಿ ಕೊಟ್ಟಿದ್ದಾರೆ ಇನ್ನ ಬಸವರಾಜ್ ಆಲಕ್ನೋರ್ ಬಸವರಾಜ ಚಾಲಕನವರು ಮುಂದೆ ಹಾಡ್ತಕ್ಕಂಥ ಒಳ್ಳೆಯ ಗಾಯಕ ನಮ್ಮ ಕಲ್ಮೇಶನ ಅಭಿಮಾನಿ ಬಳಗದವರು ಅವರು ಕೂಡ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ ಇನ್ನೊಬ್ಬ ಬಂದಿದ್ದಾನೆ ಕಲ್ಮೇಶನ ಅವ ಐವತ್ತು ರೂಪಾಯಿ ತಂದಾನ ಸರ್ ನಂತೊಂದು ಇಪ್ಪತ್ತೈದು ರೂಪಾಯಿ ಹೋಗಿ ಮುಟ್ಲತ್ತಿರ್ತಾನು ಕೇಳಿ ಬರೋ ಬಾರಪ್ಪ ಅವ ಬಸವರಾಜ್ ಹನಗಂಡೆ ತಿಳ್ಸಾರೆ ಒಂದು ಇಪ್ಪತ್ತೈದು ಕುರಿಗಳದ ಬಸ್ಸು ಭಾಳ ಅವನು ಹಗಲಿ ಹೊತ್ತಿನಾಗ ಕುರಿ ಕಾಯ್ತಾನ ರಾತ್ರಿ ಹೊತ್ತಿನೊಳಗೆ ಎಲ್ಲಿ ಡೊಳ್ಳಿನ ಹಾಡು ಇರ್ತಾವಲ್ಲ ಅಲ್ಲಿ ಡೊಳ್ಳಿನ ಹಾಡ ಕೇಳಕ್ಕೆ ಬಂದಿರ್ತಕ್ಕಂಥ ಅಭಿಮಾನದ ಹುಡುಗ ಬಹುಶಃ ಇವು ಬಂದ್ರಂದ್ರೆ ನೀವು ಒಟ್ಟು ಕುಣಿಸ್ಕೊತ ಬರ್ತಮ್ಮ ಅಲ್ಲೇ ನಿಮ್ಮ ಮಗಳಾಕಿ ಕೂತಿದ್ದ ಭಾಳ ಅಭಿಮಾನದಿಂದ ನಿನಗತ್ಲೇನೋ ಹಲಪ್ಪ ಹಗಲಿ ಹೊತ್ತಿನಾಗ ಹಾಕಳಾಕಾಯ್ದು ರಾತ್ರಿ ಹೊತ್ತಿನಾಗ ಯೂಟ್ಯೂಬ್ ಮಾಡೋದು ಆ ಮಾರುತಿನ ಹಗಲಿ ಹೊತ್ತಿನಾಗ ನಾವು ಮಾಡೋದು ಆಕಳ ಹಿಂಡ ಹಿಂಡಿ ಮಾತು ಆಕಳ ಹಿಂಡು ಟೈಮ್ ಅಂದ್ರೆ ಹೋಗುದು ಇಲ್ಲೆಲ್ಲ ಅದೀವಿ ಕಾಯಕ್ ಯಾರು ಮಾಡ್ತಾರಲ್ಲ ಅವ್ರ ಮುಂದೊಂದು ದಿನ ನಾಯಕ ಹಾಗೆ ಆಗ್ತಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಇಪ್ಪತ್ತೈದು ರೂಪಾಯಿ ಕೊಟ್ಟಿದಾನೆ ನಮ್ ಬಸವರಾಜ್ ತಗದ ಮಾಡ್ರಿ ಬಸವರಾಜೆ ಹನಗಂಡಿ ಸಖಿನ್ ಹಿಡ್ಕಲ್ ಸರ್ ಹಿಡ್ಕಲ್ ತಗದಾ ಮಾಡ್ರಿ ಇನ್ನ ಇಪ್ಪತ್ತೈದು ನಾನ ಕುಡ್ದ ಕುರುಮರಿ ಕೊಡ್ರಿ ನನಗೆ ಬಸವಣ್ಣನ ಅವಸವಣ್ಣನ ಹೆಸರೈತ್ರಿ ನಂದು ಬಸವಣ್ಣನ ಹೆಸರೈತ್ರಿ ಇಪ್ಪತ್ತೈದು ರೂಪಾಯಿ ಅವ್ರು ಕುರಿ ಎಲ್ಲ ಮರಿ ಎಲ್ಲ ಇಲ್ಲಿ ಕುರಿ ಮರಿ ದಡ್ಡ ಹಾಕಿ ಇಲ್ಲಿ ಬಂದ ಕಲಾವಿದ್ರನ ಕಂಡ ಮತ್ತ ಹಾರೈಸಿ ನಿದ್ದಿ ಕಾದ ಐವತ್ತು ರೂಪಾಯಿ ಕೊಟ್ಟರೆ ಆ ಹಣಗಂಡಿ ಅಣ್ಣ ಜೋರಾದ ಚಪ್ಪಾ ತಡ್ಬೇಕು ಎಲ್ಲಾರು ತಪ್ಪ ರಾಕ್ ಮುಖ್ಯ ಅಲ್ಲ ಪ್ರೀತಿ ಮುಖ್ಯ ಅದಕ್ಕೆ ಹಿರಿಯರು ಕೂಡ ನಮ್ಮ ಬಸವಣ್ಣ ಆಲಕ್ಕನವರು ಕೂಡ ಏನೋ ಕಲ್ಮೇಶಿ ಮಾಸ್ತರ್ ಕಲೆಗೆ ಬೆಲೆ ಕೊಟ್ಟು ಐವತ್ತು ರೂಪಾಯಿ ಕೊಟ್ಟರೆ ನೂರು ರೂಪಾಯಿ ಕೊಟ್ರ ಇದು ನನಗಲ್ಲ ನನ್ನ ಸಂಘಕ್ಕೆ ತಿಳ್ಕೊಂಡು ಪರಮಾತ್ಮನ ಪಾದಕ್ಕೆ ಬಿಡ್ಕೊಂಡು ಎಲ್ಲ ಹಣವನ್ನು ಒಟ್ಟಿಗೆ ಆಬಕದ್ದು ಐದುನೂರು ಒಂದು ಕೊಟ್ಟು ಕೊಟ್ಟಿರ್ತಕ್ಕಂಥ ವಿಠಲ್ ಕಕ್ಕ ಹಳ್ಳೂರು ಸಾಹೇಬ್ರ ಅವ್ರ ಬಂಡಾರ ಬಗ್ಗೆ ಮಾತಾಡೋದಕ್ಕಾಗಿ ನಿಮಗೆ ಕೊಟ್ಟಿದ್ದಾರೆ ತಂದೆಯವರು ಕೂಡ ನೂರು ರೂಪಾಯಿ ಕೊಟ್ಟರೆ ಅದೇ ರೀತಿಯಾಗಿ ನಮ್ಮ ಪುಂಡ್ಲಿಕ್ಕನವರು ಕೊಟ್ಟಾರ ಇನ್ನು ಹಲವಾರು ಕಲಾವಿದ್ರು ಕೂಡ ಐವತ್ತು ನೂರು ರೂಪಾಯಿ ಕೊಟ್ಟರೆ ಎಲ್ಲರಿಗೆ ದೇವ್ರ ಮನಿ ದೇವರ ಮಹಿಳಾ ಲಿಂಗ ಕುಲಗುರು ವೀರಲಿಂಗ ಚಲವಂತಕ ಮಾಳಿಂಗ್ರ ತ್ರಿಕಾಲಜ್ಞಾನಿ ಮುಗಿಸಿದ ಭಕ್ತಿಯಲ್ಲಿ ಕನಕದಾಸ ಯುಕ್ತಿಯಲ್ಲಿ